Udupi ಜಿಲ್ಲೆಯ ಕೋಟ ಠಾಣಾ ವ್ಯಾಪ್ತಿಯ ಜಾನುವಾರು ಕಟ್ಟೆ ಬಳಿಯ ಸುಶೀಲ ಎಂಬಾಕೆ ಚಾಲೆಂಜಿಂಗ್ ಫೌಂಡೇಶನ್ ಸಂಸ್ಥೆ ಮತ್ತು ದಲಿತ ಸಂಘ ಭೀಮಾ ಘರ್ಜನೆ ಸಂಘಟನೆಯ ಅಧ್ಯಕ್ಷರು ಎಂದು ಹೇಳಿಕೊಂಡು ಲಕ್ಷಾಂತರ ರೂಪಾಯಿ ನಗದು ಮತ್ತು ಚಿನ್ನ ಪಡೆದು ವಂಚಿತದಾಗಿ ಮಹಿಳೆಯು ದೂರಿದ್ದಾರೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಂಚನೆಗೊಳಗಾದ ಅಮಿತಾ ಅವರು, ನಮ್ಮ ಸಂಸ್ಥೆಯಲ್ಲಿ ಒಂದು ಲಕ್ಷದ ಅರವತ್ತು ಸಾವಿರ ಡೆಪಾಸಿಟ್ ಇಟ್ಟಲ್ಲಿ ಹದಿನಾರು ಲಕ್ಷ ಸಾಲ ಸಿಗುವುದಾಗಿ ನಂಬಿಸಿದ್ಲು. ಅದನ್ನ ನಂಬಿ ನಾನು ಅವಳಿಗೆ ಒಂದು ಲಕ್ಷದ ಅರವತ್ತು ಸಾವಿರ ಹಣ ನೀಡಿದ್ದೇನೆ. ನಂತರ ಹದಿನಾರು ಲಕ್ಷಕ್ಕೆ ಜಿಎಸ್ಟಿ ಹಣವನ್ನ ಮೊದಲೇ ಕಟ್ಟಬೇಕು ಎಂದು ನನ್ನನ್ನು ನಂಬಿಸಿ ಇಪ್ಪತ್ತು ಗ್ರಾಂ ತೂಕದ ಚಿನ್ನದ ಕರಿಮಣಿ ಸರ, ನಾಲ್ಕು ಗ್ರಾಂ ತೂಕದ ಚಿನ್ನದ ಉಂಗುರ ಪಡೆದಿದ್ದಾಳೆ. ನಂತರ ಪುನಃ ಸಂಸ್ಥೆಯ ಡೆಪಾಸಿಟ್ ಪುಸ್ತಕದಲ್ಲಿ ಐವತ್ತು ಸಾವಿರ ಇಟ್ಟಲ್ಲಿ ಮಾತ್ರ ಹದಿನಾರು ಲಕ್ಷ ಸಾಲದ ಹಣ ಪಡೆಯಬಹುದು ಎಂದು ತಿಳಿಸಿ ನನ್ನಲ್ಲಿ ರೂಪಾಯಿ ಐವತ್ತು ಸಾವಿರಕ್ಕೆ ಬೇಡಿಕೆ ಇಟ್ಟಿದ್ದಾಳೆ. ನನ್ನ ಬಳಿ ಹಣ ಇಲ್ಲದ ಕಾರಣ ಸುಮಾರು ಮೂವತ್ತ ಒಂದು ಗ್ರಾಂ ತೂಕದ ಹವಳದ ಸರ ಪಡೆದುಕೊಂಡು ವಂಚಿಸಿದ್ದಾಳೆ ಎಂದು ದೂರಿದ್ರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ವಂಚನೆಗೊಳಗಾದ ಮಾಲತಿ, ಜಯಲಕ್ಷ್ಮಿ, ಜ್ಯೋತಿ, ತುಳಸಿ ಉಪಸ್ಥಿತರಿದ್ದರು.
ಸಾಲ ಪಡೆದು ಸಂಸ್ಥೆಗೆ ಕಟ್ಟುತ್ತೇನೆ, ನಂತರ ಹದಿನಾರು ಲಕ್ಷ ಸಾಲ ದೊರೆತ ಬಳಿಕ ಚಿನ್ನವನ್ನು ಬಿಡಿಸಬಹುದು ಎಂದು ನನ್ನನ್ನು ನಂಬಿಸಿ ಅಂದಾಜು ಸುಮಾರು ಇಪ್ಪತ್ತು ಗ್ರಾಂ ತೂಕದ ಚಿನ್ನದ ಕರಿಮಣಿ ಸರ ಮತ್ತು ನಾಲ್ಕು ಗ್ರಾಂ ತೂಕದ ಚಿನ್ನದ ಉಂಗುರ ಪಡೆದಿರುತ್ತಾಳೆ. ಅಂದಾಜು ಮೌಲ್ಯ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗಿರುತ್ತದೆ. ನಂತರ ಪುನಃ ನನಗೆ ಕರೆ ಮಾಡಿ ಸಂಸ್ಥೆಯು ಡೆಪಾಸಿಟ್ ಪುಸ್ತಕದಲ್ಲಿ ಐವತ್ತು ಸಾವಿರ ನೀಡಿದಲ್ಲಿ ಮಾತ್ರ ಹದಿನಾರು ಲಕ್ಷ ಸಾಲ ಹಣ ಪಡೆಯಬಹುದೆಂದು ತಿಳಿಸಿ ನನ್ನಲ್ಲಿ ಐವತ್ತು ಸಾವಿರಕ್ಕೆ ಬೇಡಿಕೆ ನೀಡಿರುತ್ತಾಳೆ. ನನ್ನ ಬಳಿ ಹಣ ಇಲ್ಲದ ಕಾರಣ ನಾನು ಸುಮಾರು ಮೂವತ್ತೊಂದು ಗ್ರಾಂ ತೂಕದ ಹವಳದ ಸರ ಅಂದಾಜು ಮೌಲ್ಯ ಒಂದೂವರೆ ಲಕ್ಷ ಪಡೆದುಕೊಂಡಿರುತ್ತಾಳೆ. ನಂತರದಲ್ಲಿ ನನ್ನೊಂದಿಗೆ ಹೆಚ್ಚು ಮಾತನಾಡದೇ ಇರುವ ಕಾರಣ ಫೋನ್ ಮಾಡಿದಾಗ ಕರೆ ಸ್ವೀಕರಿಸದೇ ಇರುವ ಕಾರಣ ನಾನು ಪುನಃ ಪುನಃ ಫೋನ್ ಮಾಡಿದಾಗ ಒಮ್ಮೆ ಸ್ವೀಕರಿಸಿ ನಿಮ್ಮ ಲೋನಿಗಾಗಿ ಸ್ವಲ್ಪ ಸಮಯ ಕಾಯಬೇಕಾಗುತ್ತದೆ ಎಂದು ಹೇಳಿರುತ್ತಾಳೆ. ಆ ಸಂದರ್ಭದಲ್ಲಿ ನಾನು ನೀಡಿದ ಚಿನ್ನ ಮತ್ ಏನು ಮಾಡಿದೆ ಎಂದು ಕೇಳಿದ್ದಕ್ಕೆ ಸುಶೀಲಾಳು ಸ್ನೇಹಿತರಾದ ಶ್ರೀಧರ್ ಪೂಜಾರಿ, ಗಣೇಶ್ ನನ್ನ ಹೆಸರಿನಲ್ಲಿ ಬ್ರಹ್ಮಾವರದ ರಾಮಕೃಷ್ಣ ಸೊಸೈಟಿ ಮತ್ತು ಎಂ ಸಿ ಸಿ ಸೊಸೈಟಿಯಲ್ಲಿ ಅಡಮಾನವಿರಿಸುವ ಬಗ್ಗೆ ತಿಳಿಸಿರುತ್ತಾಳೆ.